ನಮ್ಮನ್ನೇ ನಾವು ಬುದ್ಧಿವಂತ ಅಂತ ಕಟ್ಕೊಳ್ತೀವಿ ಅಲ್ವಾ? ಉಳಿದ ಪ್ರಾಣಿಗಳಿಗೆ ಬುದ್ಧಿ ಇಲ್ಲ, ಮನುಷ್ಯನಿಗೆ ಆಲೋಚನೆ ಮಾಡುವ ಶಕ್ತಿ ಇದೆ, ನಾವು ಅಭಿವೃದ್ಧಿ, ತಂತ್ರಜ್ಞಾನ ಎಲ್ಲದರಲ್ಲೂ ಮುಂದುವರಿತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಆದರೆ ನಿಜವಾಗಿ ಏನನ್ಸುತ್ತೆ, ಉಳಿದ ಪ್ರಾಣಿಗಳು ನಮಗಿಂತ ಎಷ್ಟೋ ಮುಂದೆ ಇವೆ. ನಾವು ನಮ್ಮದೇ ಮನೆ, ನಮ್ಮದೇ ಪ್ರಕೃತಿ ಎಲ್ಲವನ್ನು ಹಾಳು ಮಾಡಿಕೊಂಡು ಪ್ರತಿದಿನ ಕಷ್ಟ ಅನುಭವಿಸ್ತಾ ಇದ್ದೀವಿ. ನಮ್ಗನ್ಸ್ಬೋದು ಹಣ ಮಾಡಿಯೋರು, ಹೆಸರು ಮಾಡಿರೋರು ತುಂಬ ಖುಷಿಯಾಗಿ ಇದ್ದಾರೆ ಅಂತ ಹೇಳಿ. ಆದರೆ ನಿಜವಾಗಿ ಖುಷಿಯಾಗಿರೋದು ಪ್ರಾಣಿಗಳೇ ಅಲ್ವಾ? ಅವುಗಳ ಆಹಾರ ಪದ್ಧತಿ ನೋಡಿ, ಅವುಗಳಿಗೆ ಹಸಿವಾದಾಗ ತಮಗೆ ಬೇಕಾದಷ್ಟು ಆ ದಿನಕ್ಕೆ ಅಥವಾ ಆ ತಿಂಗಳಿಗೆ ಬೇಕಾದಷ್ಟು ಆಹಾರವನ್ನು ಸಂಗ್ರಹಿಸಿ ಅವು ಬದುಕ್ತವೆ. ಆದರೆ ನಾವು ಒದ್ದಾಡಿ ಪ್ರತಿದಿನದ ಆಹಾರ ಸಂಗ್ರಹಣೆಗೂ ಕಷ್ಟಪಡ್ತೀವಿ. ಯಾರೋ ದುಡ್ಡು ಮಾಡಿದ್ದಾರೆ ಅಂತ ಅಂದ್ಕೊಂಡ್ರೂ ಕೂಡ ಅವರು ತಮ್ಮ ಆರೋಗ್ಯ ಕೆಡಿಸ್ಕೊಂಡಿರ್ತಾರೆ, ತಮ್ಮ ಪ್ರಕೃತಿ ಕೆಡಿಸ್ಕೊಂಡಿರ್ತಾರೆ. ಇಲ್ಲ, ನನಗೇನು ಆಗಲ್ಲ, ನನಗೇನು ಸಮಸ್ಯೆ ಇಲ್ಲ ಅಂತ ಹೇಳ್ಕೊಂಡವರು ಕೂಡ ತಮ್ಮ ಸಮಾಜವನ್ನು ವಿಷ ಮಾಡ್ತಾ ಇದ್ದಾರೆ. ಆದರೆ ಪ್ರಾಣಿಗಳು ಇದನ್ನು ಯಾವುದೂ ಮಾಡಲ್ಲ ಅಲ್ವಾ? ನಿಜವಾಗಿ ಮನುಷ್ಯನಿಗೆ ಬುದ್ಧಿಶಕ್ತಿ ಇರೋದು ಎಲ್ಲದರ ಮೇಲೆ ಸುಪೀರಿಯರ್ ಆಗಿ ಎಲ್ಲವನ್ನು ಕಾಪಾಡಿಕೊಂಡು ಹೋಗಲಿಕ್ಕೆ, ಆ ಅಧಿಕಾರ ಇರೋದು ಆ ಜವಾಬ್ದಾರಿ ನಿಭಾಯಿಸಲಿಕ್ಕೆ. ಆದರೆ ಎಲ್ಲವನ್ನು ಮರೆತು ಎಲ್ಲವನ್ನು ಹಾಳು ಮಾಡ್ತಾ ಇರೋದು ಮನುಷ್ಯ ತಾನೆ. ಎಂಥೆಂಥ ಕಾಯಿಲೆಗಳು, ಎಂಥೆಂಥ ಪ್ರಕೃತಿ ವಿಕೋಪಗಳು ಎಲ್ಲ ಆಗ್ತಾ ಇರೋದು ಯಾರ ಕಾರಣದಿಂದ? ಮನುಷ್ಯನಿಂದ ಅಲ್ವಾ? ಆದರೆ ಆ ಮನುಷ್ಯ, ನಾನು, ನೀನು, ಇದರಲ್ಲಿ ನನ್ನದೇನಿದೆ, ನಾನೇನು ಮಾಡಿದ್ದೀನಿ? ದೊಡ್ಡ ದೊಡ್ಡ ಹಣವಂತರು, ಕಂಪನಿಗಳು ಅವ್ರು ಮಾಡಿರೋದು, ವ್ಯವಸ್ಥೆಗಳು ಮಾಡಿರೋದು, ಸರ್ಕಾರ ಮಾಡಿರೋದು ಅಂತ ಹೇಳಿ ಕೇವಲ ಕುಂಟು ನೆಪ ಕೊಡ್ತಾ ಎಲ್ಲ ಹಾಳು ಮಾಡೋದಕ್ಕೂ ಪಾಲುಗಾರಿಕೆ ಕೊಡ್ತಾ ಇದ್ದಾನೆ ತಾನೆ. ಏನನ್ಸುತ್ತೆ ನಿಮಗೆ? ಅನುಮಾನ ಇದೆಯಾ? ನನಗಂತೂ ಇದು ತುಂಬ ಕ್ಲಾರಿಟಿ ಆಗಿದೆ. ಈ ಪ್ರಕೃತಿ ಹಾಳು ಮಾಡ್ತಾ ಇರೋದು ನಾವೇ. ನಮ್ಮ ಕೆಲವು ಸಣ್ಣ ನಿರ್ಧಾರಗಳಿಂದ, ನಮ್ಮ ಕೆಲವು ಸಣ್ಣ ಸ್ವಾರ್ಥಗಳಿಂದ ದೊಡ್ಡ ದೊಡ್ಡ ಅನಾಹುತಗಳನ್ನೇ ನಾವು ಮಾಡ್ತಾ ಇದ್ದೀವಿ. ಆದರೆ ಇದ್ಯಾವುದಾರೂ ಗೊಡವೆ ಇಲ್ಲದೆ ಪ್ರಾಣಿ ಪಕ್ಷಿಗಳು ಸುಖವಾಗಿ ಬದುಕ್ತಾ ಇವೆ, ಅವುಗಳ ಜೀವನವನ್ನು ಕೂಡ ನಾವು ಹಾಳು ಮಾಡ್ತಾ ಇದ್ದೀವಿ. ಬದಲಾಗೋಣ, ಬದಲಾಯಿಸೋಣ, ಸರಿ ಮಾಡೋಣ. ಯಾಕಂದರೆ ಇದರಲ್ಲಿ ಇವತ್ತು ಬದುಕ್ತಾ ಇರೋ ನಾವು ನಾಳೆನೂ ಬದುಕಬೇಕು, ನಾಡಿದ್ದು ಬದುಕಬೇಕು. ಆ ನಾಳೆ ನಾಡಿದ್ದು ನಮಗೆ ನೋಡಲಿಕ್ಕೆ ಇಲ್ಲದೇ ಇರೋ ವ್ಯವಸ್ಥೆ ಅಂದರೆ ಆ ದಿನಗಳು ಬರೋ ಸಮಯ ದೂರ ಇಲ್ಲ. ಬದಲಾಗೋಣ, ಅರ್ಥ ಮಾಡಿಸೋಣ ಅಲ್ವಾ?